ಏನಂತ ಕೇಳಿದ್ರ?
ಏನು?
ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಚಾಡಿ ಕೋರನ ಕರ್ಸಿರ್ತಾನ, ಮೋಡಿ ಕೋರನ ಕರ್ಸಿರ್ತಾನ, ಹುಟ್ಟಿಲ ಸಿದ್ಧರನ್ನ ಕರ್ಸಿರ್ತಾನ, ಇಸದ ಬಾಯಾಗ ಏಳು ಜಲ್ಲದ ಹೂ ಒಗದಿರ್ತಾನ.
ಹೌದು. ಹೌದು ಹೌದು.
ಆ ಭಂಡಾರ ಬಟ್ಟು ಕೊಟ್ಟು ಕಳ್ಸಿರ್ತಾನ. ಆ ಭಂಡಾರ ಬಟ್ಟು ಕೊಡ್ಬೇಡಪ್ಪ, ಹಿಡೀ ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಯಾರು ಸೋಮಣ್ಣ ಮತ್ತೆ ಮಾಳಿಂಗರಾಯ ಹೇಳ್ದ. ಅಷ್ಟ್ರದಾಗ ಕಂಟಿ ಕ್ಯಾರ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದೇ ಬಿಟ್ಟ.
ಬಂದೇ ಬಿಟ್ಟ.
ಹಾರಿ ಬಿದ್ದ. ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಸತ್ತಿರ್ತಕ್ಕಂಥ ಗಂಡಗ ಜೀವಂತ ಮಾಡಿ ಅನಲಾದೇವಿನ ಜೋಡಿಸಿ ಬಿಟ್ಟಾರ.
ಹೌದು.
ಇದು ಪತಿವರ್ತದ ಧರ್ಮದ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಪವಾಡ ಐತಿ.
ಹೌದಪ್ಪ ಹೌದು, ಹಿಂಗಾಯ್ತು ನಮ್ ಪವಾಡ. ಏ ಅನ್ಕೊಳ್ಳಿಲ್ಲಪ್ಪ ಅವ್ರನ್ನ, ಅಟ್ಟು ಕಲ್ತೀನಿ ಇಟ್ಟು ಕಲ್ತೀನಿ ಬಹಳ ದೊಡ್ಡ ಯಾರ ಮುಂದೆ ಹೇಳಿಲ್ಲ ಅವರು.
ನಾನು ಜಗತ್ತು ಏನೇ ಕರ್ಲಿ, ಜಗದ ಜ್ಯೋತಿ ಅಂತಾನೂ ಕರ್ಲಿ, ವಿಶ್ವ ಜ್ಯೋತಿ ಅಂತಾನೂ ಕರ್ಲಿ, ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದಿನಿ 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 ಅಂತ ಹೇಳಿದ್ರು ಅವರು.
ಕರೀಲಿ, ಹೌದು, ಸಾರಿ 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 ಹೇಳ್ಯಾರಪ್ಪ ಅವರು.
ಅವ್ರದ್ದು ಎಂತ ಗುಣ,
ನಮ್ಮದ್ ಎಂತ ಗುಣ, ನಮ್ಮ ಮಗಳ ಮಾಸ್ತರ್ಗಳು ಎಂತ ಗುಣ.
ಬರೇ ನಾನು ಒಂದೇ ಪ್ರಶ್ನೆ ಕೇಳಿದ ಕಾಲಕ್ಕೆ ನಂದು ಇಷ್ಟು ಎಜುಕೇಶನ್ ಮುಗ್ದದ, ನನ್ನಷ್ಟು ಹಾಡಿಕೆಯೊಳಗೆ ಯಾರೂ ಕಲ್ತಿಲ್ಲ, ನಾ ಅಟ್ಟ ಕಲಿತು ಸತ್ಯಸಂಗದೊಳಗ ಸೇವಾ ಮಾಡಕತ್ತೀನಿ, ಸತ್ಯ ಧರ್ಮರ ನುಡಿಗಳನ್ನ ಎತ್ತಿ ಹಾಡಕತ್ತೀನಿ
ಹೌದು, ನಾವೇನು ಅಂತ ಹೇಳ್ಯಾರಪ್ಪ. ಹೇಳ್ತಾರ ಹೇಳ್ತಾರ ಅವರು.
ಮತ್ತ ನೀ ಕರ್ಮದ ಪಾಲ್ ಹಿಡ್ಕೊಂಡಿದಿ, ಮತ್ ನೀ ಸತ್ಯ ಧರ್ಮರ ನುಡಿ ಯಾಕೆ ಎತ್ತಿ ಹಾಡ್ಬೇಕು ಹೇಳ್ಬೇಕು?
ಸತ್ಯ ಕರ್ಮದ ಆಡ್ಬೇಕಾಗಿತ್ತು.
ಆ
ಹೆಂಗ್ರಿ ಸರ್? ಪಾಲರ್ವೆ ಕರ್ಮದ ಹಿಡಿದಿರಿ ಮತ್ತ ಸತ್ಯ ಧರ್ಮದ ಹಾಡ್ತೀನಿ ಅಂತ ಹೇಳ್ತೀರಿ.
ಅದಕ್ಕ ಧರ್ಮರ ಎಲ್ಲಿ ಹೆಚ್ಚಾದ್ರು?
ಎಲ್ಲಿ ಹೇಳ್ತಾವ್ರಪ್ಪ?
ಮಾಳಿಂಗರಾಯನ ಮಗ ಯಾರು?
ಯಾರು?
ಸೋಮಣ್ಣ ಮುತ್ಯ.
ಹೌದು.
ಎಲ್ಲರಿಗೂ ಕೇಳ್ತಾನ, ನಾಲ್ಕು ಮಂದಿ ಮಕ್ಕಳಿಗೆ ಮಾಳಿಂಗರಾಯ.
ಏನಂತ ಕೇಳ್ತಾನ?
ಯಪ್ಪ ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳೀನಿ, ನಾ ಧರ್ಮದಿಂದ ನಡೆದೀನಿ, ಆ ನನ್ನಂಗೆ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳ್ತೀರೇನೋ ಅಂತೇಳಿ ಕೇಳದ ಕೂಡಲೇನೆ ಅವಾಗ ರೆಬ್ಬರಾಯ ಬೀರ್ ಮುತ್ಯ ಕನ್ನ ಮುತ್ಯ ಸುಮ್ ಕೂತರು, ಸಣ್ಣವ ಸೋಮುತ್ಯ ಸುಮ್ ಕುಂದಿರ್ಲಿಲ್ಲ.
ಯಪ್ಪ, ಹೌದು, ಹೌದು. ಹೌದು, ಸುಮ್ಮ ಕುಂದಿರ್ಲ, ಯಾರು ಮಾಡ್ದ?
ಯಪ್ಪ ನಿನ್ನಂಗೆ ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಖರೆ, ಈ ಕುರಿಗಳನ್ನ ಒಂದು ಸುತ್ತ ಮೈಸ್ಕೊಂಡು ಬರ್ತೀನಿ ಅಂತ ಹೇಳ್ದ ಯಾರೋ ಸೋಮಣ್ಣ ಮುತ್ಯ.
ಯಪ್ಪ, ಹೌದು, ಸಣ್ಣವ
ಸೋಮುತ್ಯ. ಯಾಕಾಗಲ್ಲ ಮಗನ ಅಂತ ಹೇಳಿ ಹೇಳ್ದ.
ಹೇಳಿ
ಸೋಮಣ್ಣ ಮುತ್ಯ ಒಂದು ಸುತ್ತ ಕುರಿ ಮೈಸಲಕ್ಕೆ ಹೋದ.
ಹೌದು,
ಮುಂದೆ ಏನೈತೆ ಅಂತ ಕೇಳಿದ್ರ ಮುಂದೆ ಆಗ್ತಕ್ಕಂಥ ಸುದ್ದಿ ನೀವು ಗೊತ್ತಾಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ತಂದಿಗೆರೆ ಮಾತು ಹೇಳಿ ನಾನು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ತಂದಿನಿ, ಇಲ್ಲಿ ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಗಲಾಗ್ಯದ, ನಾ ತಿರುಗಿ ನಾ ತಂದಿಗೆ ಹ್ಯಾಂಗ ಮುಖ ತೋರ್ಸ್ಲಿ ಅಂತ ಹೇಳಿ ಅಲ್ಲೇ ಇರ್ತಕ್ಕಂಥ ಸೀಮೆಗಲ್ಲಿಗೆ ತನ್ನ ತಲೆ ಹಾಯ್ದು ಪ್ರಾಣ ಕೊಡ್ತಿದ್ದ.
ಏನ್ ಮಾತು ಹೇಳಿರಿ? ಹೇಳಿ ಹಾ,
ಅವಾಗ ನನ್ನಪ್ಪ ಲಿಂಗ ಬೀರಣ್ಣ ದೇವರು ಬಂದು ಕೈ ಹಿಡ್ದ.
ಹೌದು, ಕೈ ಹಿಡ್ದ.
ಕೈ ಹಿಡಿದು ಹೇಳ್ತಾನ, ಯಪ್ಪ ಯಾಕ ಜೀವ ಕೊಡ್ಲಿಕತ್ತಿದ ಕೇಳ್ದ.
ಏನತ್ತ? ಹೌದು,
ಅವಾಗ ಸೋಮಣ್ಣ ಮತ್ತೆ ಹೇಳ್ತಾನ, ಯಪ್ಪ ನಮ್ಮ ತಂದೆ ಹಂಗ ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತೇಳಿ ನಾವು ತಂದಿಗೆ ಹೇಳಿ ಬಂದೀನಿ.
ಏನ್ ಹೇಳ್ದ? ಹೇಳಿ ಬಂದೇನಿ.
ಇಲ್ಲಿ ನೋಡಿದ್ರ ಮುಂದೆ ಆಗ್ತಕ್ಕಂಥ ಸುದ್ದಿನೇ ನನಗೆ ಗೊತ್ತಾಗಲಾಗ್ಯದ, ನಾ ಇದ್ದು ಏನ್ ಮಾಡ್ಲಿ, ಜೀವ ಕೊಡ್ತೀನಿ ಅಂದ್ಕೊಳ್ಳೇನೆ.
ಹಾ, ಏನ್ ಹೇಳ್ದ?
ಅವಾಗ ಬೀರ್ ದೇವ್ರು ಹೇಳ್ತಾನ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ಇದೇನು ಬಹಳ ದೊಡ್ಡದಲ್ಲ.
ಅಲ್ಲ, ಏನು?
ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹೌದು,
ಏನೋ
ಕ್ವಾನೂರು ಮಠದಾಗ ದೇವನಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹಬ್ಬ ಹಾಕಿರ್ತಾನ. ಹಬ್ಬಕ್ಕೆ ನಿಮ್ಮ ಅಪ್ಪಗ ಭಂಡಾರ ಬಟ್ಟೆ ಕೊಟ್ಟು ಕಳಿಸ್ತಾನ.
ಹೌದು,
ಭಂಡಾರ ಬಿಡಬೇಡ ಅಂತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಆ ಸೋಮಣ್ಣ ಮತ್ತೆ ಹೇಳದ ಕೂಡಲೇ ಯಾಕಾಗಲ್ಲ ಅಂತ ಹೇಳಿ ಮಾಳಿಂಗರಾಯನ ಬಲ್ಯಕ್ ಬಂದತ್ತಾನ.
ಹೇಳಿ ಏನಂದ?
ಯಪ್ಪ ಆ ಮುಂದಾಗ್ತಕ್ಕಂಥ ಸುದ್ದಿ ಇದೇನು ಬಹಳ ದೊಡ್ಡದಲ್ಲ.
ಯಪ್ಪ ಬಾರದಲ್ಲ.
ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡ ಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಏನು?
ಚಾಡಿ ಕೋರ್ನ ಕರ್ಸಿರ್ತಾನ, ಮೋಡಿ ಕೋರ್ನ ಕರ್ಸಿರ್ತಾನ, ಕುಟಿಲ ಸಿದ್ಧರನ್ನ ಕರ್ಸಿರ್ತಾನ, ಇಸದ ಬಾಯಾಗ ಏಳು ಜಲ್ಲದ ಹೂ ಒಗದಿರ್ತಾನ.
ಹೌದು, ಹಾ, ಹೌದು ಹೌದು,
ಆ ಭಂಡಾರ ಬಟ್ಟು ಕೊಟ್ಟು ಕಳ್ಸಿರ್ತಾನ. ಆ ಭಂಡಾರ ಬಟ್ಟು ಕೊಡ್ಬೇಡಪ್ಪ, ಹಿಡೀ ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಯಾರು ಸೋಮಣ್ಣ ಮತ್ತೆ ಮಾಳಿಂಗರಾಯ ಹೇಳ್ದ. ಅಷ್ಟ್ರದಾಗ ಕಂಟಿಕ್ಯಾರ ಕ್ಯಾಮಣ್ಣ ಭಂಡಾರ ತಗೊಂಡು ಬಂದೇ ಬಿಟ್ಟ.
ಬಂದೇ ಬಿಟ್ಟ.
ಬಂದ್ ಬಿಟ್ಟ.
ಹಾ,
ಅವಾಗ ಗೊತ್ತಾಯ್ತು ನನ್ನಂಗ ನನ್ನ ಮಕ್ಕಳು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತಾರ ಅಂತಕ್ಕಂಥದ್ದು ಮಾತ.
ಹೌದು ಹೌದು,
ಅವಾಗ ಮಾಳಿಂಗರಾಯ ಮನಸ್ಸಿನೊಳಗ ಅನ್ಕೊಂಡ, ಇಲ್ಲಿ ಮುಂದಾಗ್ತಕ್ಕಂಥ ಸುದ್ದಿ ತಂದಿ ಹಂಗ ಮಗ ಯಾರು ಸೋಮಣ್ಣ ಮುತ್ಯ ನಡೆದಾನ,
ಅನ್ಕೊಂಡ. ಹೌದು, ನಡ್ದಾನ.
ಇಲ್ಲಿ ಧರ್ಮದಿಂದ ನಡೆದಾನ, ಧರ್ಮದಿಂದ ನಡೆದು ಮುಂದಾಗ್ತಕ್ಕಂಥ ಸುದ್ದಿ ಯಾರು ಸೋಮಣ್ಣ ಮುತ್ಯ ಮಾಳಿಂಗರಾಯಗ ಹೇಳೇನಂತಕ್ಕಂಥದ್ದು ಒಂದು ಧರ್ಮದ ವಿಷಯ ನಾ ಹಿಂಗ ಹೇಳೀನಿ.
ಹಾ ಹಾ, ಹೌದು, ಹಾ,
ಮುಂದಿನ ಸಂಧಿಗೆ ಆ ಅಮೋಘಸಿದನ ಮಟ್ಟ ಮನೆಯೊಳಗಾಗ್ಲಿ, ಮಾಳಿಂಗರಾಯನ ಮಟ್ಟ ಮನೆಯೊಳಗಾಗ್ಲಿ, ಯಾರು ಕರ್ಮದಿಂದ ನಡ್ಕೊಂಡು ಯಾರು ತಂದೆ ಕೀರ್ತಿ ಉಳಿಸ್ಯಾರ, ತಂದೆ ಹೆಸರು ಉಳಿಸ್ಯಾರ ಅಂತಕ್ಕಂಥದ್ದು ನಮ್ಮ ಸರ್ ಅವ್ರು ಹೇಳ್ತಾರ.
ಹೌದು, ಆಗ್ಲಿ. ಸರ್ ಅವ್ರು ಹೇಳ್ತಾರ್ರಿ. ಹಾ, ಅದರಂತೆ
ಅದರಂತೆ ಇನ್ನೂ ಒಂದು ಧರ್ಮದ ಪಾಲ ಹೆಂಗಂತ ಕೇಳಿದ್ರ, ಯಾವ ಅನಲಾದೇವಿ
ಹೆಂಗ? ಅಣ್ಣಾದೇವಿ
ಕುಷ್ಠ ರೋಗದ ಗಂಡನ ಬುಟ್ಟಿ ಒಳಗ ಕುಂದ್ರಿಸಿಕೊಂಡು ಭಿಕ್ಷೆ ಬೇಡಿ ಗಂಡನ ಸಲುತ್ತಿದ್ರು ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಹಾ. ಹೌದು.
ಯಾವ ಹೆಣ್ಣು ಮಗಳು?
ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಪತಿವ್ರತ ಧರ್ಮದ ಹೆಣ್ಣು ಮಗಳು.
ಹಾ.
ಆ ಗಂಡನ ಬುಟ್ಟಿ ಒಳಗ ಕುಂದ್ರಿಸಿಕೊಂಡು ಗಂಡನ ಸಲುತ್ತಿದ್ರು.
ಹೌದು.
ಒಂದು ದಿವಸ ಏನಾಯ್ತಂತ ಕೇಳಿದ್ರ, ಒಂದು ದಟ್ಟವಾದ ಆಲದ ಮರದ ಕೆಳಗ ಹೈದು ಹೊಂಟಿದ್ರು.
ಏನಾಯ್ತು? ಹೌದು.
ಯಾರು?
ಯಾರು?
ಪತಿವ್ರತ ಧರ್ಮದ ಹೆಣ್ಣು ಮಗಳು ಅನಲಾದೇವಿ.
ಹೌದು ಹೌದು.
ಹೈದು ಹೊಂಟಿದ್ರು.
ಹಾ.
ಹೈದು ಹೋಗುವಂತ ಸಮಯದೊಳಗ ಆ ಆಲದ ಮರಕ್ಕ ಒಬ್ಬ ಋಷಿ ಮುನಿ ತಪ ಮಾಡ್ಲಕತ್ತಿದ್ದ.
ಹೌದಪ್ಪ, ಹೌದು, ತಪ ಮಾಡ್ಲಕತ್ತಿದ್ದ.
ತಪ ಮಾಡ್ಲಕತ್ತಿದ್ದ.
ಹಾ.
ಇವ ಬುಟ್ಟಿ ಒಳಗ ಕುಂದಿರ್ತಕ್ಕಂತ ಅನಲಾದೇವಿ ಗಂಡ ಸುಮ್ಮ ಕುಂದಿರ್ಲಿಲ್ಲ.
ಕುಂದಿರ್ಲಿಲ್ಲ, ಏನ್ ಮಾಡ್ದ?
ಕೈ ಮಂಡಿದ್ದು, ಕಾಲು ಮಂಡಿದ್ದು.
ಹೌದು.
ಆ ಮಂಡ ಗಾಲಿಲಿ ಆ ಜ್ಯೋತಿ ಬಿದ್ದಿರ್ತಕ್ಕಂತ ಬೇರಿಗೆ ಹೊಡೆದ. ಆ ಬೇರ್ ಹೋಗಿ ಋಷಿ ಮುನಿಗೆ ಬೆನ್ನಾಗ ರಪ್ಪ ತಿಳಿ ಬಡದು.
ಹೌದು, ಬಡ್ದು.
ಆ ಬಡದ ಕೂಡಲೇ ಋಷಿ ಮುನಿ ಕಣ್ಣು ತೆರೆದ ಸಿಟ್ಟಿಗೇರಿ ಶ್ರಾಪ ಕೊಡ್ತಾನ.
ಏನಂತ?
ಏನು ಶ್ರಾಪ ಕೊಡ್ತಾನ ಅಂತ ಕೇಳಿದ್ರ, ನೀನು ಸೂರ್ಯ ಹೊಂಡದ್ರಾಗ 101 ಛಿದ್ರ ಆಗಿ ಬೀಳತ್ತೆ ಶ್ರಾಪ ಕೊಟ್ಟ ಋಷಿ ಮುನಿ.
ಏನು?
ಅವಾಗ ಪತಿವ್ರತ ಧರ್ಮದೊಳಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಕೇಳಿಸ್ತು.
ಹಾ.
ಅವಾಗ ಅನಲಾದೇವಿ ತಾಳ, ಋಷಿ ಮುನಿಯರು ಶ್ರಾಪ ಕೊಟ್ಟ, ಸೂರ್ಯ ಹೊಂಟ ಕೂಡಲೇ ನನ್ನ ಗಂಡ 101 ಛಿದ್ರ ಆಗಿ ಬೀಳ್ತಾನ, ನಾ ಹೆಂಗ ಮಾಡಿ ನನ್ನ ಕುಂಕುಮ ಭಾಗ್ಯ ಹೋಗ್ತದ, ನನ್ನ ಸೌಭಾಗ್ಯ ಹೋಗ್ತದ, ನನ್ನ ತಾಳಿ ಭಾಗ್ಯ ಹೋಗ್ತದ ಅಂತ ಹೇಳಿ ಸೂರ್ಯನ ಕಡೆಗೆ ಕೈ ಮಾಡಿ ಅನಲಾದೇವಿ ಸೂರ್ಯನ ಮ್ಯಾಗ ಆಣಿ ಹಾಕ್ತಾಳ.
ಏನಂದ್ರು? ಹಾ. ಹೌದು. ಹೌದು. ಹೇಳಿ ಏನಂತ ಹೇಳಿ?
ಸೂರ್ಯ ನೀನು ಹೊಂಟಿ ಅಂದ್ರ ನನ್ನ ಮೇಲೆ ಆಣೆಗೆ ಅನಲಾದೇವಿ ಪತಿವ್ರತ ಧರ್ಮದ ಹೆಣ್ಣು ಮಗಳು ಆಣಿ ಹಾಕಿದ್ರು.
ಹಾ.
ಆ ಹೆಣ್ಣು ಮಗಳ ಶಕ್ತಿಗೆ ಸೂರ್ಯ ಹೊಂಡಲಕ್ಕೆ ತಯಾರಾಗ್ಲಿಲ್ಲ.
ಹೌದು, ಹೊಂಡ್ಲಕ್ಕೆ ತಯಾರಾಗಲಿಲ್ಲ ಹೆಣ್ಣು ಮಗಳ ಶಕ್ತಿ ನೋಡಿ.
ಅಷ್ಟು ಪತಿವ್ರತ ಧರ್ಮದಾಗಿದ್ರು ಹೆಣ್ಮಗಳು.
ಹಾ.
ಅಕ್ಕಿನ ಶಕ್ತಿಗಾಗಿ ಸೂರ್ಯ ಹೊಂಡಲಿಲ್ಲ.
ಹೌದು.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರ.
ಬರ್ತಾರ.
ಯವ್ವಾ, ನಿನ್ನ ಶಕ್ತಿ ಅಪಾರವಾಗಿರ್ತಕ್ಕಂಥದ, ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋ, ಸೃಷ್ಟಿನೇ ಅಲ್ಲೋಲ ಕಲ್ಲೋಲ ಆಗ್ತದ ಅಂದ ಕೂಡಲೇನೆ ಅವಾಗ ಪತಿವ್ರತ ಧರ್ಮದ ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ನಾನು ಸೂರ್ಯನ ಮ್ಯಾಗ ಆಣಿನ, ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ನಾನು ತಿರುಗಿ ತಗೋತೀನಿ.
ಹಾ. ಆನ. ಹೌದು. ಯಾನ್ ಹೇಳು? ಹೌದು.
ತಗೊಂಡಂದ್ರ ಸೂರ್ಯ ಹೊಂಡ್ತಾನ, ಸೂರ್ಯ ಹೊಂಟಂದ್ರ ನನ್ನ ಗಂಡ 101 ಛಿದ್ರ ಆಗಿ ಬೀಳ್ತಾನ, ಸೈತಾನ, ನನ್ನ ಸೌಭಾಗ್ಯ ಹೋಗ್ತದ, ನಾನು ಹ್ಯಾಂಗ ಮಾಡ್ಲಿ ಅಂದ ಕೂಡಲೇ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರ, ಯವ್ವಾ ಸೂರ್ಯನ ಮೇಲೆ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೋ, ನಿನ್ನ ಗಂಡ ಜೀವ ಹೋದ್ರೂ ನಿನ್ನ ಗಂಡನ ಜೀವಂತ ಮಾಡಿ ನಾವು ಕೊಡ್ತೀವಿ ಅಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಪತಿವ್ರತ ಧರ್ಮದ ಹೆಣ್ಣು ಮಗಳಿಗೆ ಮಾತು ಕೊಡ್ತಾರ.
ಹೌದು ಹೌದು. ಯಾರು ಹೇಳು? ಯವ್ವ. ಹಾ. ಹೌದು. ಹೌದು
ಮಾತು ಕೊಟ್ಟ ಕೂಡಲೇ ಅನಲಾದೇವಿ ಸೂರ್ಯನ ಮ್ಯಾಗ ಇಟ್ಟಿರ್ತಕ್ಕಂಥ ಆಣಿ ಮರಳಿ ತಗೊಂಡು ಸೂರ್ಯ ಹೊಂಟ. ಸೂರ್ಯ ಹೊಂಟ ಕೂಡಲೇ ಅನಲಾದೇವಿ ಗಂಡ 101 ಚಿತ್ರಾಗಿ ಹಾರಿ ಬಿದ್ದ.
ಹೌದು, ಚಿತ್ರವಾಗಿ ಹಾರಿ ಬಿದ್ದ.
ಹಾರಿ ಬಿದ್ದ. ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಆ ಸತ್ತಿರ್ತಕ್ಕಂಥ ಗಂಡಗ ಜೀವಂತ ಮಾಡಿ ಅನಲಾದೇವಿನ ಜೋಡಿಸಿ ಬಿಟ್ಟಾರ.
ಹೌದು.
ಇದು ಪತಿವರ್ತದ ಧರ್ಮದ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಪವಾಡ ಐತಿ.
ಹೌದಪ್ಪ ಹೌದು, ಹಿಂಗಾಯ್ತಿ ನಮ್ ಪವಾಡ.
ಆಕಿನ ಬದಕ ಪತಿವರ್ತ ಧರ್ಮದ ಹೆಣ್ಣು ಮಗಳು ಪತಿ ಸೇವೆ ಮಾಡಿ ಅಷ್ಟು ಶಕ್ತಿ ಪಡ್ಕೊಂಡಿದ್ರು, ಧರ್ಮದಿಂದ ನಡೆದಿದ್ರು.
ಪಡ್ಕೊಂಡಿದ್ರು,
ಅಕ್ಕಿನ ಧರ್ಮಕ್ಕೆ ಮೆಚ್ಚಿ ಭಗವಂತ ಏನ್ ಮಾಡ್ದತ್ತ ಕೇಳಿದ್ರ, ಸತ್ತಿರ್ತಕ್ಕಂಥ ಗಂಡಗ ಜೀವಂತ ಮಾಡಿ ಅನಲಾದೇವಿಗೆ ಜೋಡಿಸಿ ಬಿಟ್ಟಾನ. ಇಲ್ಲಿ ಪತಿವರ್ತ ಧರ್ಮದ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಪವಾಡ ಹಿಂಗೈತಿ.
ಹೌದಪ್ಪ ಹೌದು, ಹಿಂಗೈತಿ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತನಾಡಲಾರ್ದೆ ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಯಥಾ ಪ್ರಕಾರ ಹಾಡಿ ಸಭಾ.
ಆ ಯಾರ ಕರ್ಮದಿಂದ ಸೂರ್ಯನನ್ನ ತರಬುದ್ರು ಅಂತಕ್ಕಂಥದ್ದು ಮುಂದಿನ ಸಂದಿನೊಳಗೆ ಹೇಳ್ತಾರ ಅವ್ರು.
ಹೌದೌದು, ಹೇಳ್ತಾರೆ.
ಧರ್ಮದ ಹೆಣ್ಣು ಮಗಳು ಸೂರ್ಯನ ತರಬೇಡ. ಆ ಕರ್ಮ ಮಾಡಿರ್ತಕ್ಕಂಥ ಹೆಣ್ಣು ಮಗಳು ಆ ಯಾವ ರೀತಿ ಆ ಸೂರ್ಯನನ್ನ ತರಬೇಡ ಅಂತಕ್ಕಂಥದ್ದು ನಮ್ಮ ಉಭಯ ತಂಡದ ಸರ್ ಅವರು ಹೇಳ್ತಾರ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಒಂದು ಖ್ಯಾಲಿಯನ್ನ ಪ್ರಾರಂಭ ಮಾಡೋಣ.
ಹೇಳಿ ಓಕೆ.